Hi dears, welcome to KEERTHI VLOGGER. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಯೂಸ್ಫುಲ್ ಆ್ಯಂಡ್ ಇನ್ಫಾರ್ಮೇಟಿವ್ ವಿಡಿಯೋನ ತಂದಿದ್ದೀನಿ, ನೋಡೋಣ ಬನ್ನಿ. ಅದೇನೆಂದರೆ ಇವಾಗ ಎಂಥ ಕತ್ತು ನೋವು, ಕೈ ನೋವು, ಸೊಂಟ ನೋವು, ಮಂಡಿ ನೋವು, ಕಾಲು ನೋವು ಮತ್ತು ಲಕ್ವ ಹೊಡೆದಿರುತ್ತಲ್ವ, ನಾವು ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಭೇಟಿ ಕೊಡಿ, ಎಂಥ ನೋವಿದ್ರೂ ಕಡಿಮೆ ಆಗುತ್ತೆ. ನಮಗಿದು ಅನುಭವ ಆಗಿದೆ, ಅದಕ್ಕೋಸ್ಕರ ನಿಮಗೂ ಯೂಸ್ ಆಗಲಿ, ನಮಗೂ ಒಳ್ಳೆಯದಾಗಿದೆ, ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೂ ತುಂಬ ಕಾಲು ನೋವಿತ್ತು. ನಮಗೂ ಯಾರೋ ಸಜೆಷನ್ ಕೊಟ್ಟರು ಇಲ್ಲಿಗೆ ಹೋಗಿ ಮೇಲಾಗುತ್ತೆ ಅಂತ. ನಾವು ಇಲ್ಲಿ ಹೋಗಿ ಬಂದು ನಮ್ಮ ಮನೆಯವ್ರಿಗೆ ಮೇಲಾಯಿತು, ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ಗೆ ಆದ ಅನುಭವನ ಹೇಳ್ತಾರೆ, ಕೇಳಿ ಹಂಗೆ.
ನನಗೆ ಎಡಗಡೆ ಕಾಲು ಸ್ಪೈನಲ್ ಕಾರ್ಡಿಂದ ನರ ಬ್ಲಾಕಾಗಿ ಫುಲ್ಲು ಎಡಗಡೆ ಕೊಲ್ಯಾಪ್ಸ್ ಆಗ್ಬಿಟ್ಟಿತ್ತು ಎಡಗಡೆ ಕಾಲು. ಅಂದರೆ ನನಗೆ ನನ್ನ ಸ್ನೇಹಿತರ ಸಹಾಯದಿಂದ ಅವ್ರು ಈ ಥರ ಇನ್ಫಾರ್ಮೇಷನ್ ತಗೊಂಡು ಅಲ್ಲಿ ಈ ಕ್ಲಿನಿಕ್ ಹೋದಾಗ ನನಗೆ ಆವಾಗ ಯಥಾಸ್ಥಿತಿ ಕಾಲು ನನಗೆ ಬಂತು. ಆಮೇಲೆ ನಾನು ಇದು ಎಕ್ಸಸೈಸ್ ಮಾಡೋಕ್ಕೆ ಹೇಳಿದರು, ಅದನ್ನು ಮನೇಲಿ ಮಾಡ್ಕೊತಾ ಇದ್ದೀನಿ. ಇವಾಗ ಏನಿಲ್ಲ, ಮಾಮೂಲಿ ಯಥಾಸ್ಥಿತಿಯಲ್ಲಿದ್ದೀನಿ. ಕಾಲ್ದೇನು ಇವಾಗ ಸಮಸ್ಯೆ ಇಲ್ಲ. 6 ತಿಂಗ್ಳಿಗೆ ಒಂದ್ಸರಿ ಹೋಗಿ ಬಂದು ಚೆಕ್ ಮಾಡಿಸ್ಕೊಂಡು ಹೋಗಿ ಅಂತಾರೆ. 6 ತಿಂಗ್ಳಿಗೆ ಒಂದ್ಸರಿ ಹೋಗಿ ಚೆಕ್ ಮಾಡಿಸ್ಕೊಂಬರ್ತೀನಿ. ಇವಾಗೇನೆಲ್ಲ ನಾರ್ಮಲಾಗಿ ಕಾಲಿದೆ, ಏನು ತೊಂದರೆ ಇಲ್ಲ. ಈಗ ನಾನು ಸುಮಾರು ಆಸ್ಪತ್ರೆ ತಿರುಗಿದೆ, ಎಲ್ಲೂ ಕಾಲಿಗೆ ಫುಲ್ಲು ಎಡಗಡೆ ಪೂರ್ತಿ ಫುಲ್ ಕೊಲ್ಯಾಪ್ಸ್ ಆಗ್ಬಿಟ್ಟಿತ್ತು. ಅಂದರೆ ಕಾಲು ಊರಿದ್ರು ಕೂಡ ಅದು ಅಂದರೆ ಸ್ವಾಧೀನನೇ ಇರಲಿಲ್ಲ ಎಡಗಡೆ ಕಾಲು. ಆವಾಗ ನಾನು ಎಲ್ಲೆಲ್ಲೋ ಸುಮಾರು ಹಾಸ್ಪಿಟ್ಲು ದೇವ್ರುಗಳೆಲ್ಲ ತಿರುಗಿ ಏನು ಮಾಡಿದರು ಆಗಲಿಲ್ಲ. ಆಮೇಲೆ ನನ್ನ ಸ್ನೇಹಿತ ಒಬ್ಬ ಈ ಥರ ಹಿಂಗೆ ಒಬ್ಬರು ಇದೆ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರ ಒಂದು ಸರಿ ಕನ್ಸಲ್ಟ್ ಮಾಡು ಅಂತ ಹೇಳಿದರು. ಆಮೇಲೆ ಅಲ್ಲಿ ಹೋಗಿ ನಾನು ನೋಡಿದಾಗ ನನಗೆ ಸ್ಪೈನಲ್ ಕಾರ್ಡಿಂದ ನರ ಇದು ಡಿಸ್ಕ್ ಜಾರಿ ನರ ಬ್ಲಾಕಾಗಿ ಅಲ್ಲಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರ್ಲಿಲ್ಲ. ಆವಾಗ ಅಲ್ಲಿ ಹೋಗಿ ಕ್ಲಿನಿಕಲ್ಲಿ ನಮಗೆ ಯಾವುದೇ ಅಂದರೆ ಮಾತ್ರೆ ಇಲ್ಲ, ಇಂಜೆಕ್ಷನ್ ಇಲ್ಲ, ಯಾವುದೇ ಇಲ್ದಂಗೆ ನನಗೆ ಇದನ್ನು ಮಿಷಿನ ಇಟ್ಟು ಬ್ಲಡ್ ಸರ್ಕ್ಯುಲೇಷನ್ ಪಂಪಿಂಗ್ ಮಾಡಿ ಅದನ್ನು ಯಥಾಸ್ಥಿತಿ ಇದು ಮಾಡಿದರು. ಆವಾಗ ನನಗೆ ಅನುಭವ ಆಗಿದ್ದು, ನನಗೆ ಫುಲ್ಲು ನೋವಿತ್ತು. ಆ ನೋವನ್ನ ಇದು ಅಂದರೆ ಒಂದು ಹಂತ ಹಂತವಾಗಿ ನನಗೆ ಶಮನ ಆಯಿತು. ಆದಮೇಲೆ ನನಗಿವಾಗೇನು ಯಥಾಸ್ಥಿತಿ ಕಾಲಿದೆ. ಅಂದರೆ ಯಾರೇ ಸ್ಪೈನಲ್ ಕಾರ್ಡ್ ಏನೇ ತೊಂದರೆ ಇದ್ದರೂ ಕೂಡ, ನರ್ವಸ್ ಪ್ರಾಬ್ಲಮ್ ಇರೋ ಅಂಥವ್ರು ಇಂಥ ಈ ಕ್ಲಿನಿಕ್ಕಿಗೆ ನೀವು ಭೇಟಿ ಕೊಡಿ. ಅಲ್ಲಿ ಇಲ್ಲಿ ಸುಮ್ಮನೆ ಆಪ್ರೇಷನ್ ಆಪ್ರೇಷನ್ ಅಂತ ಹೇಳ್ತಾರೆ. ದಯವಿಟ್ಟು ನನಗಾಗಿರೋ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ನೀವೆಲ್ಲೂ ಆಪ್ರೇಷನ್ಗೆ ಹೋಗ್ಬೇಡಿ. ಫಸ್ಟ್ ಇವ್ರನ್ನ ಈ ಕ್ಲಿನಿಕ್ಕಿಗೆ ನೀವು ಭೇಟಿ ಕೊಟ್ಟು ತದನಂತರ ಬೇಕಾದ್ರೆ ನೀವು ಅದನ್ನು ಸ್ಕ್ಯಾನ್ ಮಾಡಿಸಿ ಆಮೇಲೆ ನಿಮ್ಮ ಆಪ್ರೇಷನ್ ಅಂದರೆ ಮಾಡಿಸ್ಕೊಳ್ಳಿ.
ಇದಾಗಿತ್ತು ನಮ್ಮ husband experience. Thanks for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.